ನಾನು ಯೆಹೋವನಿಗೆ ಮೊರೆಯಿಡುವೆನು, ಯೆಹೋವನಿಗೆ ಕೂಗಿ ಬಿನ್ನಹಿಸುವೆನು. ಶುಕ್ರವಾರ 12ನೇ ಜುಲೈ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೂರ್ವಕಾಲ ವೃತ್ತಾಂತ ದ್ವಿತೀಯ ಭಾಗ 28ನೇ ಅಧ್ಯಾಯದ 9ನೇ ವಚನ. ಅಲ್ಲಿ ಯೆಹೋವನ ಒಬ್ಬ ಪ್ರವಾದಿ ಇದ್ದನು, ಅವನ ಹೆಸರು ಓದೇದ್. ಅವನು ಸಮಾರ್ಯಕ್ಕೆ ಬರುತ್ತಿದ್ದ ಸೈನ್ಯದವರನ್ನು ಎದುರುಗೊಂಡು ಅವರಿಗೆ, ನಿಮ್ಮ ಪಿತೃಗಳ ದೇವರಾದ ಯೆಹೋವನೇ ಯೆಹೂದ್ಯರ ಮೇಲೆ ಕೋಪಗೊಂಡು ಅವರನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಟ್ಟನಷ್ಟೇ, ಅವರನ್ನು ಸಂಹರಿಸುವುದರಲ್ಲಿ ನಿಮ್ಮ ರೌದ್ರವು ಆಕಾಶವನ್ನು ಮುಟ್ಟಿತು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮ್ಮ ವಿರೋಧಿಗಳನ್ನು ನಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡುವಾಗ ಅವರು ನಮ್ಮ ಮುಂದೆ ಬಲಹೀನರಾಗಿರುವರು. ಆದರೆ ಅವರನ್ನು ಏನು ಮಾಡಬೇಕೆಂಬುದಾಗಿ ದೇವರು ತಿಳಿಸಿದಾಗ ಮಾತ್ರ ನಾವು ಮಾಡುವಂತವರಾಗಬೇಕು, ಅವರನ್ನು ನಾಶಪಡಿಸುವುದಲ್ಲ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ದೇವರ ಕಾರ್ಯವು ನಮ್ಮ ಗ್ರಹಿಕೆಗೆ ಮೀರಿರುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ಯೂದಾಯದ ಜನರು ದೇವರಿಗೆ ವಿರುದ್ಧವಾಗಿದ್ದಾಗ ದೇವರು ಕೋಪಗೊಂಡು ಅವರನ್ನು ಸೋಲಿಗೆ ಒಪ್ಪಿಸಿದನು. ಅವರು ಇಸ್ರಾಯೇಲ್ ಜನರ ಕೈಗೆ ಸಿಕ್ಕಿ ಸೋತು ಹೋಗಿದ್ದರು, ಬಲಹೀನವಾಗಿದ್ದರು. ಇಸ್ರಾಯೇಲ್ ಜನರು ಯೂದಾಯದ ಜನರನ್ನು ಹೊತ್ತುಕೊಂಡು ಹೋದರು, ಅನೇಕರನ್ನು ಕೊಂದು ಹಾಕಿದರು. ಇದು ದೇವರಿಗೆ ಮೆಚ್ಚುಗೆಯಾಗಲಿಲ್ಲ. ಅದಕ್ಕೆ ದೇವರು ತನ್ನ ಪ್ರವಾದಿಯಾದ ಓದದ್ ಎಂಬುವಂಥವನನ್ನು ಕಳಿಸಿ, ಈ ಜನರು ಸಮಾರ್ಯಕ್ಕೆ ಬರುತ್ತಿರುವಾಗ, ಇಸ್ರಾಯೇಲ್ಯರು ಸಮಾರ್ಯಕ್ಕೆ ಬರುವ ಸಮಯದಲ್ಲಿ ಬಂದು ಯೂದಾಯದ ಜನರನ್ನು ದೇವರು ನಿಮಗೆ ಒಪ್ಪಿಸಿಕೊಟ್ಟನಷ್ಟೇ, ಆದರೆ ಅವರನ್ನು ಕೊಂದದ್ದು, ಅವರ ರೌದ್ರ ಕೋಪದಿಂದ ಕೊಂದದ್ದು ದೇವರಿಗೆ ಮೆಚ್ಚುಗೆಯಾಗಲಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನಾವುಗಳು ನಮ್ಮ ವಿರೋಧಿಗಳು ಬಲಹೀನವಾದಾಗ, ನಮ್ಮ ಮುಂದೆ ಸಿಗುವಾಗ ನಾವುಗಳು ಮನಸ್ಸು ಬೇಕಾದದ್ದನ್ನು ಮಾಡಲಿಕ್ಕೆ ಇಷ್ಟಪಡುತ್ತೇವೆ. ಕೋಪದಿಂದ ಅವರನ್ನು ಹಾಳು ಮಾಡಬೇಕು, ನಾಶ ಮಾಡಬೇಕೆಂಬುದಾಗಿ ಆಸೆ ಪಡುತ್ತೇವೆ. ಆದರೆ ದೇವರು ತಾನು ಮಾಡಬೇಕಾದದ್ದನ್ನು ಏನು ಎಂಬುದಾಗಿ ತಿಳಿಸುವ ಹಾಗೆ ನಾವು ದೇವರ ಕಡೆಗೆ ನೋಡಿ ಆ ಕಾರ್ಯವನ್ನೇ ಮಾಡಬೇಕು ಹೊರತು ನಮ್ಮ ಕೋಪದಿಂದ, ನಮ್ಮ ರೌದ್ರದಿಂದ ನಾವು ಯಾವ ನಿರ್ಧಾರಗಳನ್ನು ತೆಗೆದುಕೊಂಡು ಬೇರೆಯವರನ್ನು ನಾಶ ಮಾಡಬಾರದು. ಕರ್ತನು ತನ್ನ ಕಾರ್ಯವನ್ನು ಮಾಡುವುದಕ್ಕೆ ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕು. ನಮ್ಮ ಕೋಪ ಅಲ್ಲ, ನಮ್ಮ ಕಾರ್ಯ ಅಲ್ಲ, ಅದು ಕರ್ತನ ಕಾರ್ಯವಾಗಿರಬೇಕು. ಕರ್ತನೇ ದಯಮಾಯ ಸ್ವಾಮಿ, ನೀನು ಇಷ್ಟಪಡುವಂಥದ್ದನ್ನು, ನಿನಗೆ ಮೆಚ್ಚುಗೆಯಾಗಿರುವಂಥದ್ದನ್ನೇ ನಾವು ಬಲಿಷ್ಠ ಸ್ಥಿತಿಯಲ್ಲಿದ್ದಾಗಲೂ ಮಾಡಲಿಕ್ಕಾಗುವಂತೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.